ಹೋರಾಟ ಅನ್ನುವಂಥದ್ದು ಯಾವುದೋ ಒಂದು ಕಿಡಿ, ಕ್ರಾಂತಿ ಕಿಡಿ ಹಚ್ಕೊಳ್ಳುತ್ತೆ. ನಮ್ಮ ವಿಶ್ವವಿದ್ಯಾನಿಲಯಕ್ಕೆ ಈಗಾಗಲೇ ಕಳೆದ ಬಾರಿಯೂ ಹೋರಾಟದ ಎಚ್ಚರಿಕೆಯನ್ನು ಕೊಟ್ಟಿದ್ದೇವೆ. ಈ ಹೋರಾಟ ಬಹಳ ಮುಂದೆ ನಮ್ಮ ಯಾವುದೇ ವಿದ್ಯಾರ್ಥಿಗಳಿಗೆ, ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ತೊಂದರೆ ಆಗದೇ ಇರುವಂತ ಉತ್ತರವನ್ನ ನಾವು ಸರ್ಕಾರದಿಂದ ಕೊಡಿಸುವಂತ ಕೆಲಸವನ್ನ ಮಾಡೋಣ. ನಮ್ಮ ಮೂರು ಪ್ರಮುಖ ಬೇಡಿಕೆಗಳು: ಒಂದು, ಪರೀಕ್ಷಾ ಶುಲ್ಕ ಹೆಚ್ಚಳ ಮಾಡಿರುವಂತ ಆದೇಶ ಹಿಂಪಡಿಬೇಕು. ಎರಡನೇದು, ತಾರತಮ್ಯ ಏನು ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ತಾರತಮ್ಯ ವೇತನ ಪಾವತಿ ಆಗ್ತೈತಲ್ಲ, ಅದು ಸಕಾಲಕ್ಕೆ ಪೂರ್ಣ ಪ್ರಮಾಣದಲ್ಲಿ ಪಾವತಿ ಆಗ್ಬೇಕು. ಅತ್ಯಂತ ಮೂರನೇ ಮುಖ್ಯ ಪ್ರಮುಖ ವಿಚಾರ ಏನಪ್ಪಾ ಅಂತಂದ್ರೆ, ನಮಗೆ ಸರ್ಕಾರಿ ಕಾನೂನು ಕಾಲೇಜು ಒಂದು ಮಂಜೂರಾಗ್ಬೇಕು. ಈ ಮೂರು ಅಂಶಗಳ ಹೋರಾಟ ನಮ್ಮದಾಗಿದೆ.
ಜೈ ಭೀಮ್, ಜೈ ಭೀಮ್, ಬೇಕೇ ಬೇಕು, ಬೇಕೇ ಬೇಕು. We want ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? We want, we want, we want.
ಹೋರಾಟದ ದಿಕ್ಕು ದೆಸೆ ತೋರಿಸಿದ ಬಾಬಾ ಸಾಹೇಬ್ರವರಿಗೆ
ಜಿಂದಾಬಾದ್, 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 ಜಿಂದಾಬಾದ್. ವಿದ್ಯಾರ್ಥಿ ವೇತನದಲ್ಲಿ ತಾರತಮ್ಯ ಮಾಡಿರುವ ಸರ್ಕಾರಕ್ಕೆ, ವಿದ್ಯಾರ್ಥಿ ವೇತನದಲ್ಲಿ ತಾರತಮ್ಯ ಮಾಡಿರುವ ಸರ್ಕಾರಕ್ಕೆ, ಪರೀಕ್ಷೆ ಶುಲ್ಕವನ್ನು ಹೆಚ್ಚು ಮಾಡಿರುವ ಕಾನೂನು ವಿಶ್ವವಿದ್ಯಾನಿಲಯಕ್ಕೆ ಬೇಕೇ ಬೇಕು, ಬೇಕೇ. ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ?
ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಪೂರ್ಣ ಪ್ರಮಾಣದಲ್ಲಿ ವಿದ್ಯಾರ್ಥಿ ವೇತನ ಪಾವತಿ ಮಾಡದಿರುವ ಸರ್ಕಾರಕ್ಕೆ ಏನು ಧಿಕ್ಕಾರ?
ಸಾವಿರ, ಇಪ್ಪತ್ತೈದು ಸಾವಿರ, ಇಪ್ಪತ್ತೊಂಬತ್ತು ಸಾವಿರ, ಮೂವತ್ಮೂರು ಸಾವಿರ ಅಂದ್ರೆ ಇನ್ನು ನನ್ನ ಮಕ್ಕಳು ಬರೋ ಸೈಡಿಗೆ ಲಕ್ಷ ಅಲ್ವಾ? ನಾವೀಗ ಏನಾದ್ರೂ ಧ್ವನಿ ಎತ್ತದೇ ಇದ್ರೆ ನಮ್ಮ ಮಕ್ಕಳನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸನ್ನು ಕನಸಾಗೆ ಉಳಿಯುತ್ತೆ.
ನಮಗೆ ಸರ್ಕಾರ ಏನ್ ನಿಗದಿ ಮಾಡಿದೆ, ಯೂನಿವರ್ಸಿಟಿ ಏನ್ ನಿಗದಿ ಮಾಡಿದೆ, ಆ ಶುಲ್ಕ ಬಿಟ್ಟು ಒಂದ್ ರೂಪಾಯಿನೂ ಜಾಸ್ತಿ ತಗೊಳ್ಬಾರ್ದು. ಎರಡನೇದಾಗಿ, ಈಗೇನ್ ವಿದ್ಯಾರ್ಥಿ ವೇತನ ತಾರತಮ್ಯ ಆಗಿದೆಯಲ್ಲ ಸರ್, ಅದು ಕರೆಕ್ಟ್ ಆಗಿ ಎಲ್ರಿಗೂ ಇನ್ನೊಂದು ಸ್ವಲ್ಪ ದಿವಸದಲ್ಲೇ ಬರಬೇಕು. ಮೂವತ್ತನೇ ತಾರೀಕು ನಮಗೆ ಎಕ್ಸಾಮ್ ಫೀಸ್ ಕಟ್ಟಕ್ ಲಾಸ್ಟ್ ಡೇಟ್ ಇರೋದ್ರಿಂದ ಅದೊಂದು ಅನುಕೂಲ ಮಾಡಿಕೊಡ್ಬೇಕು. ಜೊತೆಯಾಗಿ ಸರ್, ಚಿತ್ರದುರ್ಗದಲ್ಲಿ ಎಲ್ ಎಲ್ ಬಿ ಹಾಸ್ಟೆಲ್ ಇದೆ, ಸರ್ಕಾರಿ ಹಾಸ್ಟೆಲ್ ಇದೆ, ಸರ್ಕಾರಿ ಕಾಲೇಜ್ ಇಲ್ಲ. ದಯವಿಟ್ಟು ಇದು ದೊಡ್ಡ ದುರಂತ. ನಮ್ಮ ಪ್ರಮುಖ ಬೇಡಿಕೆನೆ ಸರ್ಕಾರಿ ಕಾನೂನು ಕಾಲೇಜ್ ಆಗೋದಕ್ಕೆ ದಯವಿಟ್ಟು ತಾವು ನಮ್ಮ ಎಲ್ಲರ ಕಷ್ಟಗಳನ್ನು ಆಲಿಸಿ, ಇದು ಅತೀ ಹಿಂದುಳಿದ ಜಿಲ್ಲೆ ಆಗಿರೋದ್ರಿಂದ, ಇಲ್ಲಿ ಅತಿ ಹೆಚ್ಚಾಗಿ ಸರ್ಕಾರಿ ಕಾನೂನು ಕಾಲೇಜಿನ ಅವಶ್ಯಕತೆ ಇರೋದ್ರಿಂದ ನಮಗೆ ಕಾನೂನು ಕಾಲೇಜಿನ ವ್ಯವಸ್ಥೆಯನ್ನು ಮಾಡೋದಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಇದನ್ನ ತಕ್ಷಣ ಸರ್ಕಾರದ ಗಮನಕ್ಕೆ ತರಬೇಕು. ನಮ್ಮ ಈ ಮೂರು ಬೇಡಿಕೆಗಳು, ಪರೀಕ್ಷಾ ಶುಲ್ಕ ಕಡಿಮೆ ಮಾಡೋದು, ವಿದ್ಯಾರ್ಥಿ ವೇತನ ಹಾಕ್ಸೋದು, ಜೊತೆಗೆ ಸರ್ಕಾರಿ ಕಾಲೇಜ್ ತರೋದು, ಈ ಮೂರು ಬೇಡಿಕೆಗಳನ್ನ ತಕ್ಷಣ ಈಡೇರಿಸ್ಬೇಕಂತೇಳಿ ತಮ್ಮ ಹತ್ರ ಬೇಡ್ಕೊಳ್ತಾ ಇದ್ದೀವಿ. ಶಶಿ ಶಶಿ.
ನಾವು ಕಾಲೇಜಿನ ಕೊಡ್ರಿ ಅಂದ್ರೆ ಹಾ, ಹಂಗ್ ಬರ್ಸುತ್ತೆ ಅಂತ ಅವ್ರು ಹೇಳಿ, ನಾನು ಖಂಡಿತ ಒಂದ್ ರೂಪಾಯಿ ಜಾಸ್ತಿ ತಗೊಳಲ್ಲ.
ನಮ್ದು ಏನಿದೆ, ಅವ್ರ ಏನ್ ಫೀಸ್ ಅದನ್ನ ಸೇರ್ಸಿ ಕಟ್ಟಿದ್ರೆ ಅದನ್ನೆಲ್ಲ ಕೊಡ್ತಾರ.
ಕ್ಲಾರಿಫೈ ಮಾಡ್ಕೊಳ್ಳೋಣಪ್ಪ.
ಇಲ್ಲಿ ಡಿಸ್ಟ್ರಿಕ್ಟ್ ಲೆವೆಲ್ಲು ಪೇಮೆಂಟ್ ಮಾಡೋದು ಸಿಸ್ಟಮ್ ಇಲ್ಲ. ಅವರು ಯೂನಿವರ್ಸಿಟಿಯವರು ಏನು ಫೀಸ್ ಅಪ್ಲೋಡ್ ಮಾಡುತ್ತಾರ ಅದು ಕೊಡ್ತಾರೆ. ನೀವು ಸದ್ಯ ತಾತ್ಕಾಲಿಕವಾಗಿ ಅವ್ರಿಗೆ ಎಕ್ಸಾಮ್ ಬರೆಯಕ್ಕೆ ಅಲೋ ಕೊಡಿ. ಮೇಡಮ್, ಒಂದು ನಿಮಿಷ ನಾ ಹೇಳೋದು. ಇದೆಲ್ಲ ಸಮಸ್ಯೆಗಳನ್ನ ಬಗೆಹರಿಸಿ ಅವ್ರು ಮಾರ್ಕ್ಸ್ ಕಾರ್ಡ್ ಬರುತ್ತೆ, ಅವ್ರು ಎಲ್ಲಿ ಹೋಗಲ್ಲ, ಮಾರ್ಕ್ಸ್ ಕಾರ್ಡ್ ನಿಮ್ಮ ಹತ್ರನೇ ಇರುತ್ತೆ ಅಲ್ಲ.
ನಾವೇನ್ ಹಂಗ ಹೇಳ್ತಿಲ್ಲ ಸರ್, ಕೊಡಲ್ಲ ಅಂತ ಹೇಳ್ತಿಲ್ಲ.
ನೂರ ಅರವತ್ತು ಅವ್ರ ತಕ ಕಟ್ಸ್ಕೊಂತಿದ್ದಾರೆ, ನಮ್ಮ ಹತ್ರ ಸಾವಿರದ ಆರ್ನೂರ ಅರವತ್ತು ರೂಪಾಯಿ ಕಟ್ಸ್ಕೊಂತಿದ್ದಾರೆ. ನಮಗೆ ಮಾತಾಡಕ್ ಅವಕಾಶ ಕೊಡ್ತೀರೇನ್ರಿ ಸರ್? ಸಾವಿರದ ಆರ್ನೂರ ಅರವತ್ತು ರೂಪಾಯಿ ಅವ್ರ ಹತ್ರ ಕಟ್ಸ್ಕೊಂಡು ನಮ್ಗೆ ಅವಾಗ ಸಾವಿರ ರೂಪಾಯಿ ಕಡಿಮೆ ಮಾಡಿ ಈಗ ಹದಿಮೂರು ನೂರು ರೂಪಾಯಿ ನಾವೇ ಕಟ್ಟಬೇಕು, ಒಂದು ಪ್ರಶ್ನೆ. ಎರಡನೇದು, ಈ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಒಬ್ಬರಿಗೆ ಹತ್ತು ಸಾವಿರ, ಒಬ್ಬರಿಗೆ ಐದು ಸಾವಿರ ಈ ರೀತಿ ಆಗ್ತಿದೆ ಸರ್. ಮೂರನೇದು, ನಿನ್ನೆ ಮೀಟಿಂಗ್ ಕರೆದಾಗ ನಿಮ್ಮ ತಾಲೂಕು ಅಧಿಕಾರಿಗಳು ಬಂದು ಹೇಳಿದ್ರು ಮುಚ್ಚಳಿಕೆ ಬರ್ದು ಕೊಡಬೇಕು ಅಂತಂತೇಳಿ. ದುಡ್ಡು ಕೊಡೋದು ನಾವಲ್ಲ, ನಮ್ಮ ತಂದೆ ತಾಯಿಗಳಲ್ಲ, ಸರ್ಕಾರ ಕೊಡೋದು. ನಿಮ್ಮ ಹಂತದಲ್ಲಿ ನಿಮ್ಮ ಮುಚ್ಚಳಿಕೆ ಬರ್ದು ಕೊಡ್ರಿ ಕಾಲೇಜುಗಳಿಗೆ, ಯೂನಿವರ್ಸಿಟಿಗಳಿಗೆ. ಇನ್ನು ಈ ವಿದ್ಯಾರ್ಥಿಗಳದ್ದು ಬಾಕಿ ಇದೆ ವೇತನ, ಇವ್ರು ಬರೋವರೆಗೂ ಇವ್ರಿಗೇನು ತೊಂದರೆ ಮಾಡಬೇಡ್ರಿ, ನೀವು ಮುಚ್ಚಳಿಕೆ ಬರ್ಸ್ಕೊಂಡು ಹರಾಸ್ಮೆಂಟ್ ಮಾಡಬೇಡ್ರಿ ಅಂತ ಹೇಳಿ ನಾವು ಹೇಳ್ಬೇಕು ಡೈರೆಕ್ಷನ್. ಈಗ ಸರ್ಕಾರದಿಂದ ದುಡ್ಡು ಬರ್ಲಿಲ್ಲ ಅಂದ್ರೆ ನಾವು ಎಕ್ಸಾಮ್ ಬರಿಬೇಕಾ ಬೇಡ, ಅದಕ್ಕೆ ಉತ್ತರ ಕೊಟ್ಟು ಹೋಗ್ಬೇಕು. ದುಡ್ಡು ಬರೋದಿಲ್ಲ, ನಾವು ಬರಿಬೇಕಾ ಬೇಡ? ನಾವು ಎಕ್ಸಾಮ್ ಬರಿಬೇಕು ಎಲಿಜಿಬಲ್ ಇದೀವಾ ಇಲ್ಲ ಅದೇ.
ಒಂದು ಹೆಚ್ಚುವರಿ ಫೀಸ್ ಕಲೆಕ್ಟ್ ಮಾಡಿರ ಅಂತ ಹೇಳ್ತಾ ಇದ್ದೀರಿ. ಐದು ಸಾವಿರ ಬದಲಾಗಿ ಮೂವತ್ತು ಸಾವಿರ ಕಲೆಕ್ಟ್ ಮಾಡಿರಂತ ನಿಮ್ಮ ಆರೋಪ ಇದೆ. ಮೇಡಮ್ ಹೇಳ್ತಾ ಇದ್ದಾರೆ ನಮ್ಮ ಗೌರ್ಮೆಂಟಿಂದ ಇಷ್ಟು ಫೀಸ್ ಇದೆ ಅಂತ, ಯೂನಿವರ್ಸಿಟಿ ಕ್ಲಾರಿಫೈ ಮಾಡಿಲ್ಲ ಅಂತ. ಅದನ್ನ ಯೂನಿವರ್ಸಿಟಿ ಕ್ಲಾರಿಫೈ ಮಾಡಿಕೊಟ್ಮೇಲೆ ಅದು ಸ್ಟೂಡೆಂಟ್ ಸೇರಬೇಕು, ಯೂನಿವರ್ಸಿಟಿಗೆ ಸೇರಬೇಕು ಅನ್ನೋದು ನೀವು ನಿ- ನಿಮ್ಮ ಸಿ ಆರ್ ಸೆಲ್ಲಿ ನಿಮ್ಮ ಸೆಲ್ನಿಂದ ನಿರ್ಧಾರ ಮಾಡಬೇಕು. ಎರಡನೇದು, ಎಕ್ಸಾಮ್ ಫೀಗೆ ಸಂಬಂಧಪಟ್ಟಂಗೆ ಸಾವಿರದ ಎರಡುನೂರ ಇಪ್ ಎಪ್ಪತ್ತೈದು ರೂಪಾಯಿದ್ದು ನಿಮ್ಮ ಸಮಸ್ಯೆ ಇದೆ. ಬರೀ ಮುನ್ನೂರ ಅರವತ್ತು ರೂಪಾಯಿ ಕಟ್ಸ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ. ಸಾವಿರದ ಎರಡುನೂರ ಎಪ್ಪತ್ತೈದು ರೂಪಾಯಿ ಯೂನಿವರ್ಸಿಟಿಯವರು ನಮ್ಮ ಸಮಾಜ ಕಲ್ಯಾಣ ಇಲಾಖೆಗೆ ಅದನ್ನು ರೆಕಮೆಂಡ್ ಮಾಡಬೇಕು. ಅಲ್ಲಿವರೆಗೆ ಎಕ್ಸಾಮ್ ಕುಂದಿರ್ಲಿಕ್ಕೆ ಅವ್ರಿಗೇನು ಸಮಸ್ಯೆ ಇಲ್ಲ ಅಂತಂದು ನಾವು ಅವರಿಗೆ, ಅವರು ನಮಗೆ ಲೆಟ್ರ್ ಕೊಟ್ಟರೆ ನಾವು ಅದಕ್ಕೆ ಒಂದು ಉತ್ತರ ಕೊಡ್ತೇವೆ, ಅವ್ರಿಗೆ ಎಕ್ಸಾಮ್ ಅಲೌ ಮಾಡಿಕೊಡಿ ಅಂತ. ಎರಡು ವಿಷಯ. ಇನ್ನೊಂದು ಏನಿದೆ, ನಿಮ್ಮದು ಫೀಸ್ ವೇರಿಯೇಷನ್ ಆದಾಗಿದ್ದು I D ತೊಗೊತೀವಿ ಮೇಡಮ್ ಅವ್ರ ಕಡೆಯಿಂದ ಅಥವಾ ಸರ್ ಕಡೆಯಿಂದ, ಅವ್ರ ಕಡೆಯಿಂದ ಯಾರ್ಯಾರ್ದು ಎಷ್ಟೆಷ್ಟು ಫೀಸ್ ಬಂದಿದೆ ಅನ್ನೋದನ್ನು ಕಾಲೇಜ್ಗಳಿಗೆ ಮಾಹಿತಿ ಕೊಡ್ತೇವೆ. ಇದು ಮೂರು ವಿಷಯ ಕ್ಲಿಯರ್ ಆಗಿದೆ. ಹ್ಞೂ ಸ್ಕಾಲರ್ಶಿಪ್.
ಹೇಳಿದ್ರು.
ತಾರತಮ್ಯ ಸರ್, ಮುಚ್ಚಳಿಕೆ ಬರ್ಸ್ಕೋಬಾರ್ದು. ಮತ್ತೆ ನೆಕ್ಸ್ಟ್ ಇಯರ್ ಅಡ್ಮಿಷನ್ ಆಗ್ತಾರಲ್ಲ ಸರ್, ಅವ್ರಿಗೂ ನೀನು ಫುಲ್ ಫೀಸ್ ಕಟ್ಬೇಕಂತ ಒತ್ತಾಯ ಮಾಡಬಾರ್ದು. ಅದು ನಿಮ್ ಕಡೆಯಿಂದ
ಇದೆಯಲ್ಲ.
ಅಲ್ಲ, ಸ್ಕಾಲರ್ ಬಂದ್ಮೇಲೆ
ಸರ್ಕ್ಯುಲರ್
ನಾನ್ ನಿನ್ನೆನೂ ಅದನ್ನೇ ಹೇಳಿದ್ದೀನಲ್ಲಪ್ಪ.
ಯಾರಿಗೂ ಮಾಹಿತಿ ಇಲ್ಲ ಸರ್.
ಫ್ರೀ ಶಿಪ್ ಕಾರ್ಡ್ ಕಾಲೇಜಲ್ಲೂ ಮಾಹಿತಿ ಕೊಡಬೇಕು ಬಂದಿರೋ
Free ship card ತಂದ್ರೆ ನಮಗೆ ಇಲ್ಲ ಮಾಹಿತಿ.
ಮತ್ತೆ ನಿಮ್ಮ ಇಲಾಖೆಯವರು ಕೂಡ ನೋಟಿಸ್ ಹಾಕ್ಬೇಕು ಸರ್.
ನೋಡಪ್ಪ, ಫ್ರೀ ಶಿಪ್ ಬಗ್ಗೆ ನಮ್ಗೆ ಮಾಹಿತಿ ಇಲ್ಲ ಇಲ್ಲಿವರೆಗೂ.
ಅದೇ ಮೇಡಮ್ ಅವ್ರಿಗೆ ಹೇಳ್ತೀನಿ,
ಅವರಿಂದ ತಿಳ್ಕೊಂಡಿದ್ದೀನಿ ನಾನು. ನೀವು ತಗೊಂಬನ್ರಿ, ನೀವು ತಗೊಂಡ್
ಮಾಹಿತಿ ಕೊಟ್ಟಿಲ್ಲ ಸರ್.
ಆಯ್ತಾಯ್ತು, ಮಾಡೋಣ.
ಸ್ಕಾಲರ್ ಬಂದ್ಮೇಲೆ
ಮಾಹಿತಿ ಇಲ್ಲ ಮೇಡಮ್, ಇವರೇ ಹಾಕಿರೋದು.
ನೀವು
ಇನ್ನೊಂದ್ಸರಿ ಮೇಡಮ್, ಫ್ರೀ ಶಿಪ್ ಕಾರ್ಡ್ ಬಗ್ಗೆ ಓದ್ ಹೇಳಕ್ ಓದ್ ಹೇಳಕ್ ಬರುತ್ತೆ. ನೆಕ್ಸ್ಟ್ ಮೀಟಿಂಗ್ ಮಾಡ್ತಿರಲ್ಲ, ಕೆಲವೊಂದು S C S T students ಕಳಿಸಿ ಫ್ರೀ ಶಿಪ್ ಕಾರ್ಡ್
ಆಮೇಲೆ ನಮ್ಗೆ ಇವತ್ತಿನ ತನಕ.